ನಮಸ್ಕಾರ, BKP NEWSಗೆ ಸ್ವಾಗತ. ಅನುಮಾನಾಸ್ಪದ ಸಿಡಿಮದ್ದಿನ ಉಂಡೆ ಸ್ಫೋಟ, ಶ್ವಾನ ಬಲಿ. ಶಾಲೆಯ ಪಕ್ಕದಲ್ಲಿ ಎಸೆದಿದ್ದ ಸಿಡಿಮದ್ದಿನ ಉಂಡೆ. ಮಕ್ಕಳು ಸಿಡಿಮದ್ದಿನ ಉಂಡೆಯನ್ನ ಮನೆಗೆ ತೆಗೆದುಕೊಂಡು ಹೋಗಿದ್ದರು. ತಂದೆ ಉಂಡೆ ನೋಡಿ ದೂರ ಎಸೆದಿದ್ದರು. ಉಂಡೆಯನ್ನು ಶ್ವಾನ ಕಚ್ಚಿ ಸ್ಫೋಟಗೊಂಡು ಶ್ವಾನ ಸ್ಥಳದಲ್ಲಿ ಸಾವು. ಸ್ವಲ್ಪದರಲ್ಲಿ ತಪ್ಪಿದ ಭಾರೀ ಅನಾಹುತ. ಬುಕ್ಕಪಟ್ಟಣ ಹೋಬಳಿ ಮಾದೇನಹಳ್ಳಿಯಲ್ಲಿ ನಡೆದ ಘಟನೆ. ಸ್ಥಳಕ್ಕೆ ಶಿರಾ ಮತ್ತು ಬುಕ್ಕಪಟ್ಟಣ ಆರಕ್ಷಕ ಸಿಬ್ಬಂದಿ ಭೇಟಿ ಪರಿಶೀಲನೆ.
ನನ್ನ ಹೆಸರು ಲೋಕೇಶ್ ಅಂತೇಳಿ.
ಹಾಂ ಸರ್.
ಆ, ನಾನು ಮಾದೇನಹಳ್ಳಿ ನಾಗರಿಕರು, ನಮ್ಮ ಮನೆಯವರು ಗ್ರಾಮ ಪಂಚಾಯತಿ ಮೆಂಬರು ಮತ್ತು ನಾನು ಅಡ್ವೊಕೇಟು.
ಹಾಂ ಸರ್, ಹಾಂ ಸರ್.
ಈಗ ಏನಾಗಿದೆ ಅಂತಂದ್ರೆ, ಈಗ ಒಂದು ಟೂ ಡೇಸ್ ಬ್ಯಾಕು ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಇದೆ ಎಚ್ ಪಿ ಎಸ್ ಮಾದೇನಹಳ್ಳಿಲಿ.
ಹೇಳಿ ಸರ್. ಹಾಂ. ಹಾಂ ಸರ್.
ಅದು ಅಲ್ಲಿ ಕಾಂಪೌಂಡ್ ಇದೆ.
ಹಾಂ ಹಾಂ.
ಕಾಂಪೌಂಡ್ ಬಿದ್ದಿರೋ ಜಾಗದಲ್ಲಿ ಈ ಮಕ್ಕಳ ಆಟ ಆಡೋ ಸಮಯದಲ್ಲಿ ಅಲ್ಲಿ ಒಂದು ಒಂದು ಉಂಡೆ ಸಿಕ್ಕಿದೆ.
ಹಾಂ. ಹಾಂ. ಉಂಡೆ.
ಅಂದ್ರೆ ಉಂಡೆ ಮೀನ್ಸ್ ಉಂಡೆ ಮೀನ್ಸ್ ಅದು ಒಂದು ಉಂಡೆ ನಿಂಬೆ ಹಣ್ಣಿನ ತರ, ಅದಕ್ಕೆ ಎಲ್ಲ
ಹಾಂ. ಅಂದ್ರೆ ಅದು ಚೀಲದಲ್ಲಿ ಕವರ್ ಮಾಡಿದ್ರ ಅಥವಾ ಬಟ್ಟೆ ಗಿಟ್ಟೆ ಎಲ್ಲ ಆ ತರ ಕವರ್ ಮಾಡಿ ಉಂಡೆ?
ಇದು ಬಟ್ಟೆ, ಇದು ಬಟ್ಟೆ ಬಟ್ಟೆ ಮೀನ್ಸ್ ಇದು ದಾರ, ದಾರದಲ್ಲಿ
ದೋ ದಾರದಲ್ಲಿ ಫುಲ್ ಕವರ್ ಮಾಡಿ ಉಂಡೆ ಮಾಡಿ.
ದಾರದಲ್ಲಿ ಫುಲ್ ಕವರ್ ಮಾಡಿ ಉಂಡೆ ಮಾಡಿ ಅಲ್ಲಿ ಹಾಕಿ ಪಕ್ಕದಲ್ಲಿ ಹಾಕಿದ್ದಾರೆ.
ಓಕೆ.
ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗೆ ಯಾನೋ ಒಬ್ಬ ಸಿಕ್ಕಿದೆ.
ಈ ಚೆಂಡ್ ಟೈಪ್, ದಪ್ಪ ಚೆಂಡ್ ಬರುತ್ತಲ್ಲ, ಆ ಥರ ಬಾಲ್ ಟೈಪ್.
ದಪ್ಪ ದಪ್ಪ ಏನಿಲ್ಲ, ಮೀಡಿಯಂ ಇದೆ, ಮೀಡಿಯಂ ಇದೆ, ಮೀಡಿಯಂ ಇದೆ.
ಓಕೆ.
ಸೊ ಆ ಹುಡುಗರಿಗೆ ಅದೇನು ಅಂತ ಗೊತ್ತಿಲ್ಲ.
ಹಾಂ ಹಾಂ. ಓಕೆ.
ಆ ಗೊತ್ತಿಲ್ಲ ಅವರೇನ್ ಮಾಡಿದ್ರೆ, ಇಬ್ರು ಅಲ್ಲೇ ಹುಡುಗರು ಇಬ್ರು ಡಿಸ್ಕಸ್ ಮಾಡ್ಯಾರ ಏನು ಏನು ಅಂತ.
ಹಾಂ ಹಾಂ.
ಅವನಿಗೆ ಯಾರೋ ಗೊತ್ತಿಲ್ಲ ನಿಂಬೆ ಹಣ್ಣು ಅಂತೇಳಿ ಒಬ್ಬ ಏನ್ ಮಾಡಾನೆ, ಅವ್ನು ಇನ್ನೊಬ್ಬ ಕೈ ಕೊಟ್ಟವನೆ.
ಕೊಟ್ಟವ್ರೆ.
ಅವನೇ ಮಾಡಿದ್ರೆ ತಗೊಂಡೋಗಿ ಅವ್ರ ಅಪ್ಪಾಜಿ ಕೈಲಿ ಕೊಟ್ಟವನೆ.
ಅವತ್ತೇನೆ, ಅವಾಗ್ಲೇನೆ?
ಹಾ, ಅವಾಗ್ಲೇ ಅವತ್ತೇನ.
ಹಾಂ ಹಾಂ.
ಅವ್ರ ಅಪ್ಪಾಜಿ ಏನ್ ಮಾಡಿದೆ, ಇದೇನ ಇದು ಹಿಂಗೈತೆ, ಯಾರೋ ಮಾತಾ ಮತ್ತೆ ಎಲ್ಲಿ ಸಿಕ್ತೋ ಅಂತ ಕೇಳವ್ರಿ.
ಹಾಂ ಹಾಂ.
ಅವ್ರ ಅವಾಗ ಸ್ಕೂಲ್ ಹತ್ರ ಸಿಕ್ತು ಅಂತ ಹೇಳವ್ರಿ.
ಹಾಂ ಹಾಂ.
ಸರಿ, ಫಸ್ಟ್ ತಗೊಂಡೋಗು ಹೊರಗಡೆ ಹಸಿ ಅಂತ ಹೇಳೋನೆ. ಅದು ಆ ರೋಡ್ ಸೈಡ್ ಅಲ್ಲಿ ಹುಲ್ಲಸ್ಲಿದೆ, ಅಲ್ಲಿ ತಗೊಂಡೋಗಿ ಅಲ್ಲಿ ಹಾಕಿದಾನೆ.
ಹ್ಮ್ ಹ್ಮ್.
ನಿಧಾನಕ್ಕೆ ಹಾಕಿದಾನೆ ಸಾಮಾನ್ಯಕ್ಕೆ. ಅದನ್ನ ಜೋರಾಗಿ ಹಾಕಿದ್ರೆ ಅದು ಡಿಸ್ಪೋಸ್ ಆಗಿರೋದು,
ಓಕೆ. ಓ, ಅಲ್ಲೇ ಡಿಸ್ಪ ಬ್ಲಾಸ್ಟ್ ಆಗಿರೋದು.
ಬ್ಲಾಸ್ಟ್ ಆಗಿರೋದು.
ಓಕೆ.
ಅದೇನಾಗಿದೆ, ನಿಧಾನಕ್ಕೆ ಹಾಕಿದಾನೆ.
ಹ್ಮ್ ಹ್ಮ್.
ನಿಧಾನಕ್ಕೆ ಹಾಕಿ ಮನೆಗೆ ಹೋಗಿದ್ದಾನೆ.
ಹಾಂ ಸರ್.
ಅದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇನಾ ಟುಡೇನಾ ಅದು ನಮಗೂ ಅಷ್ಟೊಂದು ಐಡಿಯಾ ಇಲ್ಲ.
ಓಕೆ.
ಆ ಅಂತ ನೆಕ್ಸ್ಟ್ ಡೇನ ಅವತ್ತೇನ್ ಮಾಡಿದ್ರೆ, ಅಲ್ಲಿ ಒಂದು ಬೀದಿ ನಾಯಿ ಓಡಾಡ್ತೀವಿ ಓಡಾಡ್ತೀವಿ.
ಓಕೆ.
ಬೀದಿ ನಾಯಿ ಓಡಾಡೋ ಸಮಯದಲ್ಲಿ ಅದು ಸ್ಮೆಲ್ ಇರುತ್ತಂತದು.
ಹಾಂ. ಹಾಂ ಹಾಂ ಹಾಂ.
ಅದೇನೋ ಕಾಡಲ್ಲಿ ಹಂದಿ ಏನೋ ಹೊಡಿತಾರೆ ಅಂತೇಳಿ ಅದೇನೋ ಉಂಡೆ ಮಾಡ್ತಾರಂತಲ್ಲ, ನಮ್ಗೂ ಗೊತ್ತಿಲ್ಲ ಮಾಹಿತಿ.
ಹ್ಮ್. ಓಕೆ.
ಮಾಡ್ತಾರಂತ, ಹಂದಿಗೆ ಏನೋ ಉಂಡೆ ಇಕ್ತಾರಂತದ್ದು.
ಹಾಂ ಹಾಂ.
ಅದಕ್ಕೆ ಉಂಡೆಗೆ ಸ್ಮೆಲ್ ಏನೋ ಇರ್ತಾವಂತದ್ದು.
ಹ್ಮ್ ಹ್ಮ್.
ಆ ಸ್ಮೆಲ್ ಜಾಡಿ ಹಿಡ್ಕೊಂಡು ಬಂದಿದೆ ಅಲ್ಲಿ.
ಹ್ಮ್.
ಎಲ್ಲಿ ರೋಡ್ ಸೈಡೇನ.
ಕರೆಕ್ಟ್.
ರೋಡ್ ಸೈಡ್ ಬಂದಾಗ ಏನಾಗಿದೆ, ಆ ನಾಯಿ ಉಂಡೆನ ಕಚ್ಚಿದೆ.
ಕಚ್ಚಿದೆ, ಹಾಂ.
ಕಚ್ಚಿದಾಗ ಫುಲ್ ಬ್ಲಾಸ್ಟ್ ಆಗಿದೆ ಅದು.
ಓ, ಜೋರ್ ಸೌಂಡು.
ಫುಲ್ ಬ್ಲಾಸ್ಟ್ ಆಗಿ ಒಂದು ಕಿಲೋಮೀಟರ್ ಸೌಂಡ್ ಕೇಳಿದೆ
ಓ, ಒಂದು ಕಿಲೋಮೀಟ್ರ್ವರೆಗೂ.
ಸೌಂಡ್. ಅಲ್ಲಿ ಟಿಪ್ಪರ್ಗಳು ತೋಟಕ್ಕೆ ಮಣ್ಣು ಹೊಡಿತಾ ಇದ್ವು.
ಹಾಂ ಸರ್.
ಆ ರೋಡ್ ಹೊಡಿಬೇಕಾದ್ರೆ ಟೈರ್ ಬರಸ್ಟ್ ಆಗೈತೇನೋ ಅಂತ ಹೇಳಿ ಅಕ್ಕಪಕ್ಕದಲ್ಲಿದ್ದರು ಮತ್ತೆ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತಕ್ಕಂಥ ಜನ ಎಲ್ಲ ತಿಳ್ಕೊಂಬಿಟ್ಟವ್ರೆ.
ಹಾಂ.
ಸರಿ, ಅಲ್ಲಿ ಬಂದು ನೋಡೋ ಹೊತ್ತಿಗೆ ನಾಯಿ ಅದು ಉಂಡೆ ಕಚ್ಚಿತ್ತಲ್ಲ, ಆ ಫುಲ್ ಬ್ಲಾಸ್ಟ್ ಆಗ್ಬಿಟ್ಟಿದೆ ಮುಖ ಮತ್ತೆ ಹಲ್ಲು ಎಲ್ಲ.
ಹಾಂ. ಹಾಂ ಹಾಂ.
ಹಲ್ಲು ಸುಮಾರು ಒಂದ್ ಐವತ್ತು ಮೀಟರ್ ಸಿಡಿದೆ ಹಲ್ಲುಗಳು.
ಹಾಂ. ಹಲ್ಲುಗಳು, ಹಾಂ.
ಹ್ಮ್ ಹಲ್ಲುಗಳು ನಿನ್ನೆ ನಮ್ಮ ಎ ಎಸ್ ಐ ಅವರು ಸಹ ಬಂದು ಅವರು ನೋಡಿದ್ರು, ರೋಡಲ್ಲಿ ಹಲ್ಲುಗಳು ಬಿದ್ದಿದ್ದ,
ಹಾಂ ಸರ್.
ಆ ಬಿದ್ದಿದೆ.
ಹಾಂ ಸರ್.
ನಾವು ಅದೇ ಮಾಡಿ ಅದೇ ತಕ್ಷಣಕ್ಕೆ ಬುಕ್ಕಾಪಟ್ಟಣ ಸ್ಟೇಷನ್ ಕಾಲ್ ಮಾಡಿವಿ.
ಹ್ಮ್ ಹ್ಮ್.
ಅವರು ಸ್ಪಂದಿಸಿರು ಪಾಪ, ಬಂದು ಇಮಿಡಿಯೇಟ್ಲಿ ಬಂದು ನೋಡಿರು.
ಹಾಂ ಸರ್.
ನೋಡಿ ಅಲ್ಲಿದ್ದ ಅವರು ಸಿಬ್ಬಂದಿ ತಿರ್ಗಿ ಶಿರಾಕ್ ಇನ್ಫಾರ್ಮ್ ಮಾಡಿರು.
ಹಾಂ.
ಶಿರಾದಲ್ಲೂ ಬಂದ್ರು, ಶಿರಾದವರು ಬಂದು ಹ್ಮ್ ಮತ್ತೆ ಆ ಬಿದ್ದಿರ್ತಕ್ಕಂಥ ಜಾಗ, ನಾಯಿ ಸತ್ತಿರ್ತಕ್ಕಂಥ ಜಾಗ ಎಲ್ಲ ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ. ಹಾಂ. ಹ್ಮ್ ಹ್ಮ್.
ಈಗ ಏನಪ್ಪಾ ಅಂದ್ರೆ ನಮ್ಮ ಊರದೊಂದು ಒಂದು ಒಂದು ದೊಡ್ಡ ಅನಾಹುತ ತಪ್ಪಿದೆ.
ಹಾಂ. ಅದೇ ಸರ್, ಈಗ ಅದು ಮ ಹಾಂ.
ಯಾಕೆ ಅಂತಂದ್ರೆ ಹಾ ಹೇಳಿ ಹೇಳಿ ಹೇಳಿ.
ಅದೇ ಮಕ್ಳೇನಾದ್ರು ಪಾಪ ಅವರು ಆಟ ಆಡ್ಬೇಕಾದ್ರೆ ಎಸ್ತಿದೆ ಏನಾದ್ರು ಆಗಿದ್ರೆ ಮಕ್ಳು ಡ್ಯಾಮೇಜ್ ಆಗ್ಬಿಡೋದು ಅದು.
ಹೌದು, ಮಕ್ಕಳು ಡ್ಯಾಮೇಜ್ ಆಗೋದಿಲ್ಲ, ಅವನೇ ಆಗ್ಲಿ ಜೋರ ಪ್ರೆಸ್ ಮಾಡಿದ್ರೆ ಅವನು ಹೋಗಿರೋನು.
ಹಾಂ ಹಾಂ.
ಅದ್ರ ಜೊತೆಗೆ ನಮ್ಮಲ್ಲಿ ಡೈಲಿ ಶಾಲಾ ವೆಹಿಕಲ್ ವ್ಯಾನ್ಗಳು ಓಡಾಡ್ತವೆ.
ಕರೆಕ್ಟ್.
ಸುಮಾರು ಒಂದ ನಾಲ್ಕು ವ್ಯಾನ್ ಓಡಾಡ್ತವೆ
ಹಾಂ, ಅಲ್ಲ ಸರ್, ಅದು ಸ್ಕೂಲ್ ಹತ್ರ ಈಗ ಮಿಸ್ ಆಗಿ ಬಂತ, ಈಗ ಅದು ಸ್ಕೂಲ್ ಎದುರುಗಡೆ ಹೆಂಗ್ ಬಂತು ಅನ್ನೋದು ಏನಾದ್ರು ಐಡಿಯಾ ನಿಮ್ಮ ಗೆಸ್ಸು?
ಸರ್. ಇಲ್ಲ, ಅದ್ರ ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಸರ್. ಈಗ ಮಾಹಿತಿ ಇಲ್ಲದ್ದು ನಾವು ಆ, ತಪ್ಪಾಗಿ ಗ್ರಹಿಸೋದು ಅದರಲ್ಲಿ ಅರ್ಥ ಇಲ್ಲ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಶಾಲೆನಲ್ಲಿ ಅದು ಕಾಂಪೌಂಡ್ ಪಕ್ಕ ಬಂದ್ ಬಿದ್ದಿದೆ ಅನ್ನೋದು ಮಾತ್ರ ಗೊತ್ತು ನಮ್ಗೆ.
ಅದೇ ಸರ್ ಈಗ.
ಅದನ್ನ ಯಾರ್ ಯಾರ್ ತಂದ ಹಾಕಿದ್ದಾರೆ, ಯಾರ್ ಏನ್ ಮಾಡಿದಾರೆ ಅಂತ ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಹಾಂ ಸರ್.
ಹಾ ಸರ್, ಆಮೇಲೆ ಇನ್ನೊಂದು ಸ್ಕೂಲ್ ವ್ಯಾನ್ಗಳು ಬರ್ತಿದ್ವಲ್ಲ, ಈಗ ಎದುರು ಬದ್ರು ವ್ಯಾನ್ ಬಂದಾಗ ಒಂದ್ ವೇಳೆ ಅದೇನನ್ನ ಸೈಡ್ಗೆ ಹೋಗಿ ಅದ್ರ ಮ್ಯಾಲ ಹತ್ತಿದ್ರೆ ಏನ್ ಗತಿ?
ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾಂ. ಅದೇ ಬ್ಲಾಸ್ಟ್ ಆಗ್ಬಿಡೋದಲ್ಲೇನೆ.
ಫುಲ್ ಬಸ್ಸೇ ಬ್ಲಾಸ್ಟ್ ಆಗ್ಬಿಡೋದಲ್ಲ ಸ್ವಾಮಿ.
ಅದೇ ಅದೇ ಕರೆಕ್ಟ್ ಕರೆಕ್ಟ್.
ಸುಮಾರು ಮೂವತ್ತರಿಂದ ನಲ್ವತ್ ಜನ ಮಕ್ಳಿ ಮಕ್ಳಿರಲ್ಲಿ
ಇಲ್ಲ, ಅನಾಹುತ ತಪ್ಪಿದೆ ದೊಡ್ಡದಾಗೋದು ಇವಾಗ. ಹಾಂ.
ಸದ್ಯ ಅದು ಈಗ ಯಾ ನಾಯಿನೂ ಒಂದ್ ಪ್ರಾಣಿನೇ, ಅದ್ ಬೇರೆ ವಿಚಾರ.
ಹ್ಮ್ ಹ್ಮ್ ಹ್ಮ್.
ಬಟ್ ಆದ್ರೆ ಮೂವತ್ತು ನಲವತ್ತು ಜನ ಹುಡುಗರು ಶಾಲಾ ಮಕ್ಕಳು ಹೋಗಿರೋರು.
ಹ್ಮ್. ಹಾಂ ಹಾಂ.
ಅದು ಒಂಥರ ನಮ್ಗೆ ಸ್ಟೇಟ್ ನ್ಯೂಸ್ ಆಗ್ಬಿಡೋದು.
ಕರೆಕ್ಟ್.
ಆಮೇಲೆ ಎರಡನೇದಾಗಿ ಟೂ ವೀಲರ್ನವರು ಮತ್ತೊಬ್ರು ಯಾರೋ ಹತ್ತಿದ್ರುನೆ ಅವ್ರ ಜೀವಕ್ಕೂ ಜೀವನೂ ಇರ್ತಿರ್ಲಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್. Correct sir.
ನಮ್ಗೆ ಏನಿಲ್ಲ, ಈಗ ಇಂಥದ್ ಯಾವನೇ ಕಿಡಿಗೇಡಿ ಆಗ್ಲಿ, ನಮ್ಮೂರರೇ ಆಗ್ಲಿ ಬೇರೆ ಊರರೇ ಆಗ್ಲಿ ಯಾರನೇ ಆಗ್ಲಿ, ಅವ್ರನ್ನ ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡಿ ಅವ್ನ ಬಂಧಿಸಿ ಅವ್ರಿಗೆ ಕಠಿಣ ಶಿಕ್ಷೆ ವಿಧಿಸ್ಬೇಕು.
ಅದೇ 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 ಅದೇ. ಹ್ಮ್. ಹ್ಮ್.
ಅದು ನಮ್ಮ ನಮ್ಮ ದೂರು.
ಅದೇನೆ ಯಾಕೆ.
ಈ ಬಗ್ಗೆ ಆಲೇ ನಾವು ಕಂಪ್ಲೇಂಟ್ ಸಹ ಕೊಟ್ಟಿದ್ವಿ ಶಿರಾ ನಗರ ಪೊಲೀಸ್ ಠಾಣೆಗೆ.
ಹಾಂ ಹಾಂ.
ಅವರು ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ.
ನಾವು ಸರ್ ಇಲ್ಲ ಸರ್, ಇಮಿಡಿಯೇಟ್ಲಿ ಇದು ಗಂಭೀರವಾದ ಪ್ರಕರಣ ಇದು, ಈ ತರ ಮುಂದೆ ಈ ತರ ಯಾವ್ದು ಆಗ್ಬಾರ್ದು ಅಂತ ಯಾರೇ ಇದ್ರು ನಮ್ಮ ಮುಲಾಜಿಲ್ದರೆ ಅವ್ರನ್ನ ಹಿಡಿದು ಅರೆಸ್ಟ್ ಮಾಡಿ ಒಳಕ್ಕೆ ಹಾಕ್ಸ್ಬೇಕು ಅಂತ ಹೇಳಿದ್ವಿ.
ಹಾಂ. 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 ಓ.
ಇದಲ್ದಲೇನ ಈಗಾಗಲೇ ಸುಮಾರು ನಮ್ಮ ಊರ ರೈತರ ಜಮೀನುಗಳಲ್ಲಿ ಸುಮಾರು ನಾಲ್ಕೈದು ಸ್ಟಾರ್ಟರ್ಗಳು ಕದ್ದಿದ್ದಾರೆ ನೈಟ್.
ಹಾಂ ಸರ್. ಓ, ಕಳ್ಳ ಕಳ್ತನನೂ ಜಾಸ್ತಿ ಆಗಿದೆ.
ಕಳ್ತನನೂ ಜಾಸ್ತಿ ಆಗಿದೆ. ಅದು ಏನು ಎಲ್ಲ ಬಿ ಟಿಕೋ ಈ ಟಿಕೋ ಕಂಪ್ನಿ ಸ್ಟಾರ್ಟರ್ನೇ ಕದೀತಾ ಇದ್ದಾರೆ.
ಹಾಂ ಹಾಂ. ಹಾಂ.
ಈ ರೈತರುಗಳು ಮನೇಲಿ ನೆಮ್ಮದಿ ಮಲಿಕಣಕ್ ಆಗ್ತಾ ಇಲ್ಲ.
ಈ ಮಳೆ ನೋಡಿದ್ರೆ ಈ ತರ ಮಳೆನೂ ಇಲ್ಲ.
ಹ್ಮ್ ಇದೆ, ಬರಗಾಲ ಇದೆ, ಕೆಲಸ ಕಾರ್ಯಗಳಿಲ್ಲ.
ಹಾಂ.
ಅದ್ ಬಿಟ್ಬಿಟ್ಟು ರೈತರು ಡೇ ರಾತ್ರಿ ಎಲ್ಲ ಹೋಗಿ ಸ್ಟಾರ್ಟರ್ ಕಾಯ್ಬೇಕಾದ ಪರಿಸ್ಥಿತಿ ಬಂದಿದೆ.
ಹಾಂ. ಹಾಂ.
ಈಗ ಇದರಿಂದ ಏನು ಯಾರು ಇದ್ರ ಹಿಂದೆ ಕೈವಾಡ ಯಾರಿದ್ದಾರೆ, ಏನ್ ಯುವಕರ ತಂಡನೇ ಇದೆಯೋ ಅಥವಾ ದೊಡ್ಡವ್ರದೇ ಇದೆಯೋ ಅಥವಾ ನಮ್ಮೂರೇ ಆಗಿದ್ದಾರೋ ಬೇರೆ ಊರೇ ಆಗಿದಾರೋ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ.
ಹಾಂ. ಹಾಂ. ಗೊತ್ತಾ ಒಟ್ನಲ್ಲಿ ಯಾರೇ ಆಗಿರ್ಲಿ ಅಪರಾಧಿಗಳನ್ನ ಬಂಧಿಸ್ಬೇಕು.
ಟೋಟಲಿ ಟೋಟಲಿ ನನ್ನ ವೈಯಕ್ತಿಕ ಅಭಿಪ್ರಾಯ ಮತ್ತೆ ನಮ್ಮ ಗ್ರಾಮಸ್ಥರ ಅಭಿಪ್ರಾಯನ ಸೇರಿ ನಾನು ಹೇಳ್ತಾ ಇದ್ದೀನಿ.
ಹಾಂ ಸರ್.
ಅವನು ಯಾರೇ ಆಗ್ಲಿ ಮುಲಾಜಿಲೆ ಬಂಧಿಸ್ಬೇಕು, ಅವನು ಬಂಧಿಸಿ ಶಿಕ್ಷೆಗೆ ಒಳಪಡಿಸ್ಬೇಕು.
ಹಾಂ ಸರ್. ಬಂಧಿಸ್ಬೇಕು. ಈ ಆ, ಇದು ಪೊಲೀ ಇಲಾಖೆಯವರು ತನಿಖೆಯಲ್ಲಿ ನಡೀತಾ ಇದೆ ಇವಾಗ.
ಇಲಾಖೆ ಕಂಪ್ಲೇಂಟ್ ಮಾಡಿದ್ವಿ ಸರ್, ನಾವು ಕಂಪ್ಲೇಂಟ್ ಮಾಡಿದೀವಿ.
ಹಾಂ ಸರ್. ಹಾಂ ಸರ್.
ಅವರು ಇಲ್ಲ ನಾವು ತನಿಖೆಗೆ ಒಳಪಡಿಸ್ತೀವಿ, ಆದಷ್ಟು ಬೇಗ ಯಾರಿದಾರೋ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ. ಹಾಂ.
ಇದಕ್ಕೆ ನಿಮ್ ಕೋಆಪರೇಷನ್ ಮುಖ್ಯ ಅಂತಲೂ ಹೇಳಿದ್ದಾರೆ ಗ್ರಾಮಸ್ಥರು.
ಅದೇ ಅದೇ ಗ್ರಾಮಸ್ಥರು.
ಈಗ ನಮಗೂ ಏನಾದ್ರು ಸುಳಿ ಸಿಕ್ಕರೆ ನಾವು ಅವ್ರ ಗಮನಕ್ಕೆ ತಗೊಂಬರ್ತೀವಿ ಸರ್. ಅದಲ್ಲಿ ನಮ್ಗೇನು ಹಂಚಿಕೆನೇ ಇಲ್ಲ, ನಮ್ಮೂರರೇ ಆಗಿರ್ಬೋದು ಬೇರೆ ಊರರೇ ಆಗಿರ್ಬೋದು, ಇದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ನಾವು ಎದ್ರ ಎದ್ರಕಣ ಪ್ರಮೇಯನೇ ಇಲ್ಲ.
ಅದೇ ಅದೇ ಅದೇ. ಸರ್, ಇದು ಬ್ಲಾಸ್ಟ್ ಆಯ್ತಲ್ಲ ಅಲ್ಲಿ, ಇದು ಬರೀ ನಾಯಿಗ್ ಮಾತ್ರ ಡ್ಯಾಮೇಜ್ ಆಗಿ ನಾಯಿ ಮಾತ್ರ ಸತ್ತೋಗಿದ್ಯಾ ಅಥವಾ ಅಲ್ಲಿ ಬೇರೆ ಏನಾದ್ರು ಅಕ್ಕಪಕ್ಕ ವಸ್ತುಗಳಿಗೆ ಏನಾದ್ರು ಡ್ಯಾಮೇಜ್ ಆಗಿದೆಯಾ ಸರ್?
ಇವತ್ತು ಇವತ್ತು ಹಾ ಹೇಳಿ. ಏ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಯಾ ವಸ್ತುಗಳು ಏನು ಡ್ಯಾಮೇಜ್ ಆಗಿಲ್ಲ.
ಬರೀ ನಾಯಿಗ್ ಮಾತ್ರ?
ನಾಯಿ ನಾಯಿ ಕಟ್ ನಾಯಿ ಅದು ಕಡಿದ ತಕ್ಷಣ ಫುಲ್ ಬ್ಲಾಸ್ಟ್ ಆಗಿದೆ ಮುಖನೆಲ್ಲನ.
ಹಾಂ ಹಾಂ. ಹಾಂ ಹಾಂ.
ಅದು ಫೋಟೋನು ಸಹ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿದೀವಿ. ಕೆಲವರು ತಲುಪಿದೆ, ಕೆಲವರು ತಲುಪಿಲ್ಲ.
ಹಾಂ ಹಾಂ. ಹಾಂ.
ಹಂಗಾಗಿ ಆ ಹಲ್ಲುಗಳು ಮೇನ್ ರೋಡಲ್ಲೇ ಬಿದ್ದಿದೆ.
ಓ ಹಾಂ ಹಾಂ.
ಅದು ಬುಕ್ಕಾಪಟ್ಟಣ ಆಗಲವಾಡಿ ರೋಡ್, ಅದು ಬುಕ್ಕಾಪಟ್ಟಣ ಆಗಲವಾಡಿ ರೋಡ್ ಅದು ದಿನ ಪ್ರತಿದಿನ ಅದೆಷ್ಟು ವೆಹಿಕಲ್ ಓಡಾಡ್ತಾವೋ ಗೊತ್ತಿಲ್ಲ.
ಕರೆಕ್ಟ್. ಇಲ್ಲ ಸರ್, ನಾನು ಇಲಾಖೆಯವ್ರ ಹತ್ರ ಮಾಹಿತಿ ತಗೊಂತೀನಿ.
ಹ್ಮ್ ನೀವು ತಗೊಂಡು ದಯಮಾಡಿ ಮಾಧ್ಯಮದವರು ಸಹ ಸೇರಿ ಮತ್ತೆ ಆರಕ್ಷಕ ಇಲಾಖೆಯವರು ಸೇರಿ ಆ, ಗ್ರಾಮಸ್ಥ ಸಹಕಾರದೊಂದಿಗೆ ಯಾರೇ ಆಗ್ಲಿ ಮುಲಾಜಿಲ್ಲ ಅವನು ಬಂಧಿಸಿ ಒಳಗೆ ಹಾಕ್ಬೇಕು ಅಷ್ಟೇ.
ಹಾಂ. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಓ ಈಗ ಅಲ್ಲಿ ಶಾಲಾ ಸಿಬ್ಬಂದಿಗೂ ಹೇಳಿದೀವಿ, ದಯಮಾಡಿ ಇಂಥ ವಸ್ತುಗಳು ಯಾವ್ದಾದ್ರು ಮಕ್ಳಿಗೆ ಸಿಕ್ಕಿರೆ ದಯಮಾಡಿ ಅದು ಮುಟ್ಟಕ್ ಹೋಗ್ಬೇಡಿ.
ಮಾಡಿ. ಹಾಂ ಸರ್. ಹಾಂ. ಹಾಂ ಸರ್.
ಇಲ್ಲ ಶಾ ದೊಡ್ಡವ್ರ ಗಮನಕ್ಕೆ ತಗೊಂಬನ್ನಿ, ರೋಡಲ್ಲಿ ಯಾರಾದ್ರೂ ಓಡಾಡ್ತೀರ ಅವ್ರ ಗಮನಕ್ಕೆ ತಗೊಂಬನ್ನಿ, ಇಲ್ಲ ನಿಮ್ ಶಾಲೆಯಲ್ಲಿ ಮೇಷ್ಟ್ರುಗಳ ಗಮನಕ್ಕೋ ಇಲ್ಲ ಮೇಡಮ್ ಅವ್ರ ಗಮನಕ್ಕೋ ಯಾರ ಗಮನಕ್ಕೆ ತಗೊಂಬನ್ನಿ, ದಯಮಾಡಿ ಮುಟ್ಟಕ್ ಹೋಗ್ಬೇಡಿ ಅಂತೆಲ್ಲ ಅವ್ರಿಗೆ ವಾರ್ನ್ ಮಾಡಿದೀನಿ ನೆನ್ನೆ.
ಹಾಂ. ಓ ಓಕೆ ಸರ್.
ಶಾಲೆಗೆ ಶಾಲಾ ಮುಖ್ಯೋಪಾಧ್ಯಾಯರಿಗೂ ಹೇಳಿದೀವಿ, ನೀವು ಈ ತರ ಮಕ್ಕಳಿಗೆ ಸ್ಕೂಲು ನಡಿಬೇಕಾದ್ರೆ ಡೈರೆಕ್ಷನ್ ಕೊಡಿ, ಈ ತರ ವಸ್ತುಗಳು ಯಾವುದೇ ಸಿಕ್ಕಿದ್ರು ಸಹ ಅದನ್ನ ಮುಟ್ಟಕ್ ಹೋಗ್ಬೇಡಿ ಅಂತ ಹೇಳಿದೀವಿ.
ಹಾಂ. ಹ್ಞೂ. ಹಾಂ. ಹಾಂ. ಹಾಂ.
ಇಲ್ಲ ಸರ್, ನಾವು ನಾವು ಅದನ್ನೇ ಇದ್ ಮಾಡೋದು.
ದಯಮಾಡಿ.
ಯಾಕೆಂದ್ರೆ ಈ ಕಿಡಿಗೇಡಿಗಳು ಕಿಡಿಗೇಡಿಗಳು ಯಾರು ಇದ್ ಮಾಡಿದ್ದಾರೆ, ಆದಷ್ಟು ಬೇಗ ಇಲಾಖೆಯವ್ರು ಅರೆಸ್ಟ್ ಮಾಡಿ ಅವ್ರಿಗೆ ಏನ್ ಕಠಿಣ ಕ್ರಮ ಕೈಗೊಳ್ಬೇಕು ಅಂತ ನಾವು ಇದ್ ಮಾಡ್ತೀವಿ ಸರ್.
ಹೌದೌದು. ಹ್ಮ್. ಹೌದು, ಮಾಡ್ಬೇಕು ಮಾಡ್ಬೇಕು. ಏನ್ ಗೊತ್ತಾ, ಈಗ ಇಂಥ ಘಟನೆಗಳು ಮತ್ತೆ ಮರುಕಳಿಸ್ಬಾರ್ದು,
ಹಾ. ಕರೆಕ್ಟ್ ಕರೆಕ್ಟ್.
ಮರುಕಳಿಸ್ಬಾರ್ದು. ಅವ್ರಿಗೆ ಶಿಕ್ಷೆ ಆಗ್ಬೇಕು, ಕಠಿಣವಾದ ಶಿಕ್ಷೆ ಆಗ್ಬೇಕು.
ಆಮೇಲೆ ಇದ್ರ ಇದ್ರ ಮುಖಾಂತರ ನಾವೇ ನಾವ್ ಹೇಳೋದೇನಂದ್ರೆ, ಈಗ ನಿಮ್ಮ ಅಕ್ಕಪಕ್ಕ ಎಲ್ಲಾದ್ರೂ ಈ ತರ ಅನುಮಾನಾಸ್ಪದವಾಗಿ ಕಂಡ್ ಬಂದ್ರೆ ದಯವಿಟ್ಟು ಈ ಅಲ್ಲಿ ಹತ್ರದ ಠಾಣೆಗೆ ಇನ್ಫಾರ್ಮ್ ಮಾಡಿ ಅಂತ ನಾವು ಕೇಳ್ಕೊಂತೀವಿ ಸರ್.
ದಯಮಾಡಿ ನಾವು ನಾವ್ ಯಾವ್ದೇ ಮುಲಾಜಿಲ್ಲ, ನಮ್ಮೂರವರೇ ಆದ್ರೂ ಸಹ ಇಂಥ ಘಟನೆಗಳು ಕುಮ್ಮಕ್ಕಿದ್ರು ನಮ್ಮೂರವರೇ ಮಾಡೋ ಸಹ ನೇರವಾಗಿ ಹೇಳ್ತೀವಿ ಸರ್.
ಹಾಂ ಸರ್. ಹಾಂ ಸರ್.
ಆಮೇಲೆ ಬುಕ್ಕಾಪಟ್ಟಣದಲ್ಲಿ ಸ್ಟಾಫ್ ಕಡಿಮೆ ಇದೆ, ಮೇನ್ ಸ್ಟಾಫ್ ಕಡಿಮೆ ಇದೆ.
ಸ್ಟಾಫ್ ಕಡಿಮೆ ಇದೆ. ಹಾಂ ಹಾಂ
ಅದು ಒಂದು ಗ್ರಾಮಾಂತರ ಠಾಣೆ ಆಗ್ಬಿಟ್ರೆ ನಮ್ಮ ಸುತ್ತಮುತ್ತ ಎಲ್ಲಾ ಹಳ್ಳಿಗಳಿಗೂ ಅನುಕೂಲ ಆಗ್ತದೆ.
ಹಾಂ ಹಾಂ. ಇಲ್ಲ ಸರ್, ಶಾಸಕರು ಅವಾಗ ಒಂದು ಲೆಟರ್ ಎಲ್ಲ ಮಾಡಿದ್ರಲ್ಲ ಸರ್, ಮಾಡಬೇಕು ಅಂತ ಇದ್ ಮಾಡಿದ್ದಾರೆ.
ಶಾಸಕರು ಶಾಸಕರು ಪ್ರಯತ್ನದಲ್ಲಿದ್ದಾರೆ, ಸರ್ಕಾರದ ಮಟ್ಟದಲ್ಲೇ ಗಮನ ಸೆಳೆದಿದ್ದಾರೆ.
ಹಾಂ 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 ಹಾಂ
ಶಾಸಕರು ಲೆಟರ್ ಹಾಕಿದ್ದಾರೆ, ಗಮನ ಸಂಬಂಧಪಟ್ಟ ಮಂತ್ರಿಗಳ ಗಮನಕ್ಕೂ ತಂದಿದ್ದಾರೆ.
ಹಾಂ ಹಾಂ.
ಅದು ಆಗುತ್ತೆ ಅನ್ನೋದು ನಮಗೂ ಆಶಾಭಾವನೆ ಇದೆ.
ಹಾಂ okay sir, okay
but ಆದ್ರೆ ತುರ್ತಾಗಿ ಆಗ್ಬೇಕು ಈ ಕೆಲಸ.
okay sir, okay sir.
Hmm
ಧನ್ಯವಾದ ಸರ್ ಇಲ್ಲಿವರೆಗೂ ಮಾತಾಡಿದ್ದಕ್ಕೆ.
okay sir, thank you sir, thank you, okay.
Thanks thanks okay, thank you, thank you.